ಜಿಲ್ಲೆಯ ನಗರದಲ್ಲಿ ಪ್ರಗತಿಪರ ಮತ್ತು ದಲಿತ ಪರ ಒಕ್ಕೂಟಗಳಿಂದ ಒಂದು ದೊಡ್ಡ ಬೃಹತ್ ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ತಮಗೆಲ್ಲ ಈಗಾಗಲೇ ಗೊತ್ತಾಗಿದೆ, 6/10/2025ರಂದು ಮಧ್ಯಾಹ್ನ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ನಲ್ಲಿ ಕಲಾಪ ನಡೆಯುವಂತ ಸಂದರ್ಭದಲ್ಲಿ ಒಂದು ಕಿಶೋರ್ ಅಂತಕ್ಕಂಥ ಒಬ್ಬ ಸೀನಿಯರ್ ವಕೀಲರು ಈ ದೇಶದ ಅತ್ಯುನ್ನತ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಮಾನ್ಯ ಬಿ.ಆರ್. ಗವಾಯಿ ಅವರ ಮೇಲೆ ಶೂ ಎಸೆತಕ್ಕಂಥ ಪ್ರಕರಣ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಇದು ಬಂದಂತ ಸಂದರ್ಭ ತಮಗೆಲ್ಲ ಗೊತ್ತಾಗಬೇಕಾಗಿದೆ. ಆ ದಿನ ಒಂದು ASI ಅಂದ್ರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಪುರಾತತ್ವ ಇಲಾಖೆಯ ಅಡಿಯಲ್ಲಿರ್ತಕ್ಕಂಥ ಒಂದು ದೇವಸ್ಥಾನದ ಬಗ್ಗೆ ಒಂದು ಚರ್ಚೆ ಆಗ್ತದೆ. ಒಂದು PIL ಚರ್ಚೆ ಮಾಡಬೇಕಾದ್ರೆ ಇದು ಪುರಾತತ್ವ ಇಲಾಖೆ ನಮ್ಮ ಸುಪ್ರೀಂ ಕೋರ್ಟ್ನ ಪರವಿಧಿಯಲ್ಲಿ ಬರುವುದಿಲ್ಲ, ಅದನ್ನು ನಾವು ನಿರ್ದೇಶನ ಮಾಡೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಅಲ್ಲೇ ಒಂದು ನೀವು ಮನವಿ ಮಾಡ್ಕೊಳ್ಬೇಕು. ಆ ಕಾರಣಕ್ಕೋಸ್ಕರ ಇಲ್ಲಿ ಅದನ್ನ ಈ ಪರವಿಧಿಗೆ ಬರೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ ತಕ್ಷಣ ಅವರು ಏನು ಕಿಶೋರ್ ಅವರು ಇದ್ದಾರೆ ವಕೀಲರು, ಅವರು ಅದ್ರ ಬಗ್ಗೆ ಅಬ್ಜೆಕ್ಷನ್ ಮಾಡ್ತಾರೆ. ಇಲ್ಲ ಬರುತ್ತೆ ಅಂತಕ್ಕಂಥ ವಾದ ಮಾಡಿದಾಗ ಇಲ್ಲ ನಮ್ಮ ಪರವಿಧಿಗೆ ಬರೋದಿಲ್ಲ, ಆ ಕಾರಣಕ್ಕೋಸ್ಕರ ತಾವುಗಳು ಅಲ್ಲೇ ಇದನ್ನ ಪ್ರಶ್ನೆ ಮಾಡ್ಬೋದು ಅಂತಕ್ಕಂಥ ಮಾತನ್ನ ಬಿ.ಆರ್. ಗವಾಯಿ ಮತ್ತು ಅವ್ರ ಪೀಠ ಹೇಳ್ತದೆ. ಹೇಳಿದ ತಕ್ಷಣ ಅವ್ರು ಹೇಳ್ತಾರೆ, ಬಹಳ ವಾದ ಮಾಡಿದ ತಕ್ಷಣ ಆಯ್ತು ನಾವಂತೂ ಮಾಡೋಕ್ಕಾಗೋದಿಲ್ಲ, ನೀವು ದೇವರಲ್ಲಿ ಸಹ ಇದ್ರ ಬಗ್ಗೆ ಮನವಿ ಮಾಡ್ಕೊಳ್ಬೋದು, ನಂದೇನು ಅಬ್ಜೆಕ್ಷನ್ ಇಲ್ಲ, ನಮ್ಮ ಪೀಠದ ಅಬ್ಜೆಕ್ಷನ್ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ತಕ್ಷಣ ಅವರು ತಮ್ಮ ಕಾಲಲ್ಲಿ ಇರ್ತಕ್ಕಂಥ ಶೂನ್ನ ತೆಗೆದು ಅವ್ರ ಮೇಲೆ ಎಸೆತಕ್ಕಂಥ ಒಂದು ಪ್ರಕ್ರಿಯೆ ಆದಾಗ ಇಮಿಡಿಯೇಟ್ ಆಗಿ ಅದನ್ನ ತಡೆಗಟ್ತಾರೆ. ಅದರ ನಂತರ ಅವ್ರು ಹೇಳ್ತಕ್ಕಂಥ ಮಾತೇನಿತ್ತಂತಂದ್ರೆ, ಪಕ್ಕದಲ್ಲಿ ಇರ್ತಕ್ಕಂಥ ಜಡ್ಜಿಗೆ ಹೇಳ್ತಾರೆ, ಅದು ನಿಮ್ಮ ಮೇಲೆ ಎಸ್ತಕ್ಕಂಥದ್ದಲ್ಲ, ಬಿ.ಆರ್. ಗವಾಯಿ ಮೇಲೇನೆ ಎಸ್ತಕ್ಕಂಥ ಶೂ ಆಗಿದೆ ಅಂತಕ್ಕಂಥ ಮಾತು ಹೇಳಿದ ತಕ್ಷಣ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ಮೇಲೇನೆ ಈ ಶೂ ಎಸೆತಕ್ಕಂಥ ಮನುವಾದಿ ಕುತಂತ್ರ ಏನೋ ಬುದ್ಧಿಗಳಿದಾವೆ, ಅದನ್ನ ಈ ದೇಶದಲ್ಲಿ ಕ್ಷಮೆಗೆ ಅರ್ಹರಲ್ಲ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ.
ಭಾರತದ ಉಚ್ಚ ನ್ಯಾಯಾಲಯದ ಉನ್ನತ ಸ್ಥಾನವನ್ನು ಅಲಂಕರಿಸಿದಂತ ಒಬ್ಬ ದಲಿತ ಸಮಾಜದ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಏನ್ ಹೇಳ್ತೀವಿ ನಾವು, ಅವ್ರಿಗೆ ಅವ್ರ ಮೇಲೆ ಒಬ್ಬ ರಾಕೇಶ್ ಶರ್ಮಾ ಅಂತ ಹೇಳಿ, ರಾಕೇಶ್ ಜೋಶಿ ಅಂತ ಹೇಳಿ ಒಬ್ಬ ವಕೀಲ್ ಚಪ್ಪಲಿ ಎಸೆದು ಕೇವಲ ಬಿ.ಆರ್. ಗವಾಯಿಗಲ್ಲ, ಸುಪ್ರೀಂ ಕೋರ್ಟಿಗಲ್ಲ, ನಮ್ಮ ಇಡೀ ಸಂವಿಧಾನಕ್ಕೆ ಅವಮಾನ ಮಾಡಿದ ಇದು ಅಕ್ಷಮ್ಯ ಅಪರಾಧ, ಕ್ಷಮಿಸಲಾರದ ಅಪರಾಧ ಇದು. ಸಾಮಾನ್ಯವಾಗಿ ಒಂದ್ ಯಾವ್ದು ಮನೆ ಕಳ್ಳತನ ಮಾಡಿದ್ರೆ ಅಥವಾ ಪಿಕ್ ಪಾಕೆಟ್ ಮಾಡಿದ್ರೆ ಅವನಿಗೆ ಘೋರ ಶಿಕ್ಷೆ ನೀಡಲಾಗ್ತದೆ ಇಂದಿನ ಕಾನೂನಲ್ಲಿ. ಆದರೆ ಇಷ್ಟು ದೊಡ್ಡ ಅಪರಾಧ ಮಾಡಿದ್ರೆ, ಇಷ್ಟು ದೊಡ್ಡ ಕಾನೂನು ಬಾಹಿರ ಕೆಲಸ ಮಾಡಿ ಇಡೀ ನಮ್ಮ ಸಮಾಜದಲ್ಲಿ ತಲೆ ತಗ್ಗಿಸುವ ಕೆಲಸ ಮಾಡಿದಪ್ಪ ನಾಲಾಯಕ್ ವಕೀಲಿಗೆ ಕೂಡಲೇ ಬಾರ್ ಕೌನ್ಸಿಲಿಂದ ಅವನ ಹೆಸರು ತೆಗೆದಾಕಿ ಅವನಿಗೆ ದೇಶದ್ರೋಹಿಯ ಪಟ್ಟ ಕಟ್ಟಿ ಅವನಿಗೆ ಗಡೀಪಾರು ಮಾಡಬೇಕಂತ ಈ ಸಂದರ್ಭದಲ್ಲಿ ಈ ಬೃಹತ್ ಹೋರಾಟ ಮುಖಾಂತರ, ಈ ವೇದಿಕೆ ಮುಖಾಂತರ ನಾವೆಲ್ಲ ಮನವಿ ಮಾಡ್ತಾ ಇದೀವಿ ಪ್ರಧಾನಮಂತ್ರಿ ಹಾಗೂ ರಾಷ್ಟ್ರಪತಿಗೆ. ಇವತ್ತು ಬಳ್ಳಾರಿಯಲ್ಲಿ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ದಲಿತರ ಪರ ಹೋರಾಟ ಇರ್ಬೋದು, ವಾಲ್ಮೀಕಿ ಪರ ಹೋರಾಟ ಇರ್ಬೋದು, ಪ್ರಗತಿಪರ ಚಿಂತಕ ಇರ್ಬೋದು, ಪಕ್ಷಾತೀತವಾಗಿ ಏನಿದು ಹೋರಾಟಕ್ಕೆ ಬೆಂಬಲ ನೀಡಿದರೆ ನಿಜವಾಗ್ಲೂ ಶ್ಲಾಘನೀಯ. ಆದ್ರೆ ಅದು ಯಾರಿದು ಕೃತ್ಯ ಎಸಗಿದಾರೆ ಅವನಿಗೆ ಖಂಡಿತ ಶಿಕ್ಷೆ ಆಗ್ಲೇಬೇಕು, ಗಡಿಪಾರ್ ಆಗ್ಬೇಕು, ಅವನಿಗೆ ಬಾರ್ ಕೌನ್ಸಿಲಿಂದ ವಜಾ ಮಾಡ್ಬೇಕಂತೇಳಿ ಬಿ.ಆರ್. ಗವಾಯಿ ಅವರು ಉದಾರ ಮನಸ್ಸಿನಿಂದ ಉದಾರ ದೊಡ್ಡ ಮನಸ್ಸು ಮಾಡಿ ಅವ್ರಿಗೆ ಕ್ಷಮೆ ಇರ್ಲಿ ಅಂತ ಹೇಳಿದಾರೆ. ಆದ್ರೆ ಇದು ಕ್ಷಮೆ ಕೊಡಬಾರ್ದು ಆತನಿಗೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಉಗ್ರವಾದ ಹೋರಾಟ ಮಾಡಿ ಈ ಸಲ ಕ್ಷಮೆ ಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದೇ ಮನುವಾದಿಗಳು, ಸಂಘಿಗಳು ನಾನಾ ರೀತಿಯ ತೊಂದರೆ, ತಾಪತ್ರ, ಹಿಂಸೆ, ದಬ್ಬಾಳಿಕೆ, ದೌರ್ಜನ್ಯ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಇಂಥ ಕೃತ್ಯ ಆಗ್ಬಾರ್ದು ಅಂತ ಹೇಳಿದ್ರೆ ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಗಡಿಪಾರ್ ಆಗ್ಬೇಕು ಅಂತ ಈ ಸಂದರ್ಭ ನಾನು ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತಿದ್ದೀನಿ.
ಪ್ರತಿಭಟನೆ ಈ ಸಭೆಯನ್ನು ಸಕ್ಸಸ್ ಮಾಡಿ.
ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸಿದ ಛಲವಾದಿ ಸಂಘಟನೆ ಆಗಮಿಸಿದ್ದಾರೆ ಮತ್ತು ಅವರ ಎಲ್ಲ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ದಯವಿಟ್ಟು ನಾನು ಯಾರಾದ್ರೂ ಹೆಸರು ಬಿಟ್ಟಿದ್ರೆ ಕ್ಷಮೆಯಾಗಿರ್ತಕ್ಕಂಥ ನಮ್ಮ ಹೋರಾಟಕ್ಕೆ
ನ್ಯಾಯಾಧೀಶರ ಮೇಲೆ ಎಲ್ಲರೂ ವೇದಿಕೆ ಹಿಂದಕ್ಕೆ ಬರ್ರಿ, ಗೌರವವಿಲ್ಲ. ಮನುವಾದಿಗಳು ಈ ತರ ಅಮಾನುಷವಾಗಿ ನಡೆಸ್ಕೊಳ್ತಿದ್ದಾರೆ. ಅದೇ ಇದೆ. ಈ ಸ್ಥಿತಿಯನ್ನು ಹೋಗಲಾಡ್ಬೇಕಂದ್ರೆ ನಾವು ಚಿಂತಕರು ಎಲ್ಲ ಒಂದಾಗಿ ನಮಗೆ ನೆಲೆ ಸಿಗುವಂತ ಒಂದು ಒಕ್ಕೂಟಕ್ಕೆ ನಾನು ವಂದನೆ ಸಲ್ಲಿಸ್ತಾ ಇದ್ದೇನೆ.
ಇವತ್ತು ಈ ನಮ್ಮ ಭಾರತ ಸರ್ವೋಚ್ಚ ನ್ಯಾಯಾಲಯದ ಮನುವಾದಿ ಅಂತ ಏನಂತ ಗೊತ್ತಿಲ್ಲ, ಅವನ ತಕ್ಷಣದಿಂದ ಬಿಹಾರದಿಂದ ಬಳ್ಳಾರಿ ಗಡಿಪಾರು ಮಾಡ್ಬೇಕಂತ ಎಲ್ಲ ಗೊತ್ತಾಗುತ್ತೆ, ಹೆಂಗ ಏನಂತ ತಿಳ್ಕೊಂಬೋದು ಅದಕ್ಕೆ. ಅದಕ್ಕೆ ನಾನು ಎರಡು ಮಾತು ಮುಗಿಸಿ. ಜೈ ಹಿಂದ್, ಜೈ ಭೀಮ್.
ನಮ್ಮ ಶಿವರಾಜ್ ಗೌಡರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದ ಸಲ್ಲಿಸ್ತಾ, ಈಗ ತಾನೇ ಆಗಮಿಸುತ್ತಿರ್ತಕ್ಕಂಥ ಹುಮಾಯೂನ್ ಖಾನ್ ಅವರು ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಭೀಮ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ
ಒಂದು ನಮ್ಮ ಮುಖ್ಯ ಸದಸ್ಯರಾಗಿರ್ತಕ್ಕಂಥ ಜಗನ್ನಾಥ್ ಅವರು ಬಂದಿದ್ದಾರೆ. ಜಗನ್ ಅವರು ದಯಮಾಡಿ.